ಎಷ್ಟೇ ಬೇಕಾದ್ರೆ ಹಸ ಬೇಕಾದ್ರೆ ಕೊಡ್ತೀನಿ, ನೀವು ಹಸುವಿನ ಲೋನ್ ತಗೊಳ್ರಿ ಅಂತ ಹೇಳಿದ್ದಾರೆ. ಎಷ್ಟು ಜನ ಬೇಕಾದ್ರೂ ಹಸುವಿನ ಲೋನ್ ಕೊಡೋಕೆ ನಾವು ತಯಾರಾಗಿರ್ತೀವಿ. ಈ ಥರ ಡೈರಿಗಳಲ್ಲ, ಈಗ ನೀವು ಏನು ಹಸುವಿನ ಲೋನ್ ತಗೊಂಡು ಹಿಂದೆಲ್ಲನ ಪೇಮೆಂಟ್ ಆಗಲ್ಲ, ತಿರುಗಿ ಎಂಥದಪ್ಪ ಇದು ದುಡ್ಡು ಕೊಡಲ್ಲ ಹಾಗೆ ಹೀಗೆ ಅಂತ ಏನಿರ್ತಲ್ಲ. ಇದು ಸಾಫ್ಟ್ವೇರ್ ಬಂದೈತೆ, ಸಾಫ್ಟ್ವೇರ್ ಸಮೇತ ಕೊಡ್ತೀವಿ ಅಂತ ಹೇಳಿದ್ರೆ ನಮ್ಮೂರಿಗೆ ಹಸಿರು ಲೋನ್ ಕೊಡ್ತಾರೆ. ಯಾರ್ಯಾರಿಗೆ ಅವಶ್ಯಕತೆ ಐತೆ ಅದಕ್ಕೂ ನಮ್ದೊಂದು ಇದಿದೆ, ನಿಬಂಧನೆಗಳಿದೆ ನಮ್ದು. ಯಾರಿಗೆ ಕೊಡ್ಬೋದು ಯಾರಿಗೆ ಕೊಡ್ಬೋದು ಅಂತ ಒಂದು ಕಮಿಟಿ ಒಂದು ತೀರ್ಮಾನ ತಗೊಂಡು ಈಗ ಒಂದು ಹಸಿರು ಲೋನ್ ಕೊಡ್ಸಕ್ಕೆ ನಾನು ಹೇಳಿ ಬಂದಿದ್ದೀನಿ. ಹೇಳಿದೆ ಸಾಹೇಬರು ಏನ್ ರಾಜೇಂದ್ರ, ನಾವು ಹೋದಾಗ ಯಾವುದೇ ಥರದ್ದು ಕೊಡೋದಿಲ್ಲ, ಇಲ್ಲ ಅಂತ ಹೇಳಿ ಕಳಿಸಿಲ್ಲ, ಅವರು ಕೊಟ್ಟೇ ಕೊಡ್ತಾರೆ. ಇನ್ನು KCC ಲೋನನ್ನು ಸಹ 10% ಏನೋ ಕೊಡ್ತೀನಿ. ಇವಾಗ ಎಷ್ಟು 2 ಕೋಟಿ ಎಷ್ಟು ಕೊಟ್ಟಿದ್ದಾರೆ? 2.75 ಕೋಟಿ ಕೊಟ್ಟಿದ್ದಾರೆ. ಇನ್ನು ಒಂದು 75 ಲಕ್ಷ ಕೂಡ ಚಾನ್ಸಸ್ ಇದೆ, 1 ಕೋಟಿ ಕೂಡ ಚಾನ್ಸಸ್ ಇದೆ. 10% ಕೊಡ್ತೀವಿ ಅಂತ ಹೇಳಿದ್ದಾರೆ ನಮ್ಮ GBMನಾಗೆ. ಅಂತ ಅವಶ್ಯಕತೆ ಇರೋರು ಯಾರಾದರೂ ನಮಗೆ ಹಸಿರು ಲೋನ್ ಬೇಕು ಅನ್ನುವಂಥದ್ದಿರೋರು ಒಂದು ಅರ್ಜಿಗಳು ಕೊಡ್ರಿ. ಅದು ನಾವು ಪರಾಮರ್ಶಿಸಿ ಯಾರಿಗೆ ಕೊಡ್ಬೋದು ಯಾರಿಗೆ ಬಿಡ್ಬೋದು ಏನು ಅಂತ ಹೇಳ್ಬೋದು. ಆಮೇಲೆ ಹಸಿರು ಲೋನ್ ಕೊಟ್ಟು ಇವ್ರು ಡೈರೆಕ್ಟ್ ಸರಿಯಾಗಿ ಹಾಕಿಸ್ಕೊಂತಾರೆ ಅಂತ ಹೇಳ್ಬೇಡ್ರಿ. ನಾವು ಈಗೇನದು ಯಾವುದೋ ಹೇಳಿದಲ್ಲ, ಸಾಫ್ಟ್ವೇರ್ ಬಂದಿದ್ದಲ್ಲ, ಸಾಫ್ಟ್ವೇರ್ನಾಗೆ ನೀವೇನು ಒಂದು ಎಮ್ಮೆ ಹಾಲು ಹೆಸರು ಗಟ್ಟಿ ಇರುತ್ತೈತೆ, ಒಂದು ಲೀಟ್ರಿಗೆ 60 ರೂಪಾಯಿ ಏನೋ 55ರಿಂದ 60 ರೂಪಾಯಿ ಲಾಭ ಬರ್ತೈತೆ ಸಾಫ್ಟ್ವೇರ್ನಾಗೆ. ಅದರಲ್ಲಿ ಈಗ ನೀರು ಹಾಲು ಹಾಕಿದಂಗೆ ಒಂದು ರೇಟೇ, ನೀರು ಹಾಲು ಹಾಕಿದಂಗೆ ಒಂದೇ ರೇಟ್ ಹಾಕಿರಲ್ಲ. ಯಾವುದು ನಿಮ್ಮದು ಡಿಗ್ರಿ ಬರುತ್ತೋ ಅವ್ರಿಗೆ ಚೆನ್ನಾಗಿ ಒಳ್ಳೆ ವ್ಯಾಲ್ಯೂ ಇರುತ್ತೆ ಅಂತ ಯಾರನ್ನಿದ್ರು ಒಂದು ಅರ್ಜಿ ಕೊಟ್ಟರು. ಇವ್ರು ಗುಜರಾಯನ್ ಒಂದ್ಸರಿ ಹೋದಾಗ ನಾನು 25 ಅಂದ್ರೆ ಬಿಡು ಒಂದು 50 ಕೊಡ್ತೀನಿ ಅಂತ ಸಹ ಗುಜರಾತ್ ಅಂತಾಗ ಹೇಳಿದ್ದಾರೆ. ಅಂತ ಯಾರನ್ನ ಇದ್ರೆ ದಯವಿಟ್ಟು ಕೊಡ್ರಿ.
2024-25ನೇ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಸಂಘದ ಅಧ್ಯಕ್ಷರಾದಂಥ ರಂಗನಾಥಪ್ಪನವರೇ, ಈಗ ನಮ್ಮ ಅಜಯಗೌಡರು ಹೇಳಿದ ಪ್ರಕಾರ ಯಾವುದೇ ವಿಧವಾದಂತಹ ಸಂಪನ್ಮೂಲ ಕ್ರೋಢೀಕರಿಸಿ ಇಲ್ಲಿ ಸೊಸೈಟಿನಲ್ಲಿ ಹೆಚ್ಚಿನದಾಗಿ ಹಣ ಮತ್ತು ಎಲ್ಲ ನಾನಾ ಕಡೆಯಿಂದ ನಮಗೆ ಹಣದ ಸಹಕಾರ ಇದ್ದರೆ ಇಲ್ಲಿ ಗೊಬ್ಬರ ಮತ್ತು ಇತರೆ ಎಲ್ಲ ವಿಚಾರ ಮಾಡ್ಬೋದಾಯಿತು. ಆದರೆ ಸ್ವಲ್ಪ ಪರಿಸ್ಥಿತಿ ಪ್ರಾಬ್ಲಮ್ ಇದೆ. ಸಾಲ ತಗೊಂಡಾಗ ಬರುವಂಥ ರೈತರು ಆ ರಿನ್ಯೂವಲ್ ಮಾಡಬೇಕಾದ್ರೆ ಒಬ್ಬರು ಇದ್ದು ತಲೆ ಇಕ್ಕಿ ತಿರುಗೋದಿಲ್ಲ. ಪಾಪ ಕಾರ್ಯದರ್ಶಿಗಳು ಡೋರ್ ಟು ಡೋರ್ ಹೋಗಿ ಅವ್ರ ಪಾಣಿ ಇವರೇ ತಗೊಂಡು ಬಲವಂತವಾಗಿ ಸೈನ್ ಹಾಕಿಸ್ಕೋಬೇಕಾಗುತ್ತೆ. ಇಂಥ ಪರಿಸ್ಥಿತಿ ನಿರ್ಮಾಣ ಆದರೆ ಸೊಸೈಟಿ ಇಂಪ್ರೂವ್ ಆಗೋದ್ರಲ್ಲಿ ಭಾರಿ ಇರುತ್ತೆ. ಹಾಗಾಗಿ ಹೆಚ್ಚಿನ ಒತ್ತು ರೈತರು ಕೊಡಬೇಕು, ಸಕಾಲಕ್ಕೆ ಸರಿಯಾಗಿ ರಿನ್ಯೂವಲ್ ಮಾಡಬೇಕು, ಅವ್ರು ಕೇಳಿದ ತಕ್ಷಣ ಪಾಣಿ ವಗೇರೆ ಕೊಟ್ಟು ಸಹಕರಿಸಬೇಕು. ಇವೆಲ್ಲ ನಾವು ರೈತರು ಎಷ್ಟು ಕೋಪರೇಟ್ ಮಾಡ್ತೀವೋ ಸೊಸೈಟಿನೂ ಅಷ್ಟು ಇಂಪ್ರೂವ್ಮೆಂಟ್ಸ್ ಆಗುತ್ತೆ. ಮುಂದಿನ ದಿನದಲ್ಲಿ ನಮ್ದೆಲ್ಲ ಸಪೋರ್ಟು ಮತ್ತು ನಿಮ್ದು ಇದ್ರೆ ಸೊಸೈಟಿ ಈಗೆಲ್ಲ ನಾನಾ ಸೊಸೈಟಿಗಳು ಎಷ್ಟು ಡೆವಲಪ್ಮೆಂಟ್ಸ್ ಆಗಿದಾವೋ ಅದೇ ರೀತಿ ಇದು ಸಹ ಆಗುತ್ತೆ ಅಂತ ನಾನು ಎರಡು ಮಾತನ್ನು ಹೇಳ್ತಾ ಮುಕ್ತಾಯ ಮಾಡ್ತೀನಿ.
ನಮ್ಮ ಸೊಸೈಟಿನಲ್ಲಿ ಸಾಲ ಕೊಟ್ಟ ತಗೊಂಡು ಹೋಗೋದೇ ಬಿಟ್ಟರೆ ತಿರುಗಿ ಇಲ್ಲಿಂದ ಯಾರು ನೋಡೋ ತಿರುಗಿ ಯಾರು ಜನ.
ತಗೊಂಡು ಹೋದಾರ ಅಷ್ಟೇ, ಸಾಲ ಕೊಡ್ತೀವಿ ಅಂದ್ರೆ ಮಾತ್ರ ಇಲ್ಲಿ ಬರ್ತಾರೆ. ನಮ್ ಮೀಟಿಂಗ್ ಕರಿತೀವಿ ಅಂದ್ರೆ ಮೀಟಿಂಗ್ ಅಂತ ಒಬ್ರು ಬರೋಲ್ಲ ಯಾರು ಇಲ್ಲಿ. ತಿರುಗಿ ನೋಡಕ್ಕೂ ಯಾರು ಬರೋಲ್ಲ ಇಲ್ಲಿ. ಅಕಸ್ಮಾತ್ ಪಾಣಿನ ಫೋಟೋ ಕೊಡ್ರಿ ಅಂದ್ರೆ ಯಾರು ಬರೋಲ್ಲ. 3 ದಿನ ಹೋಗಿ ಮನೆ ಮನೆ ಹೋಗಿ ಅವ್ರ ಪಾಣಿ ಇಸ್ಕೊಂಡು ಫೋಟೋ ಇಸ್ಕೊಂಡು ಇವನೇ ರಿನ್ಯೂವಲ್ ಮಾಡ್ಕೋಬೇಕು. ಆದ್ರಿಂದ ದಯವಿಟ್ಟು ಈ ತರ ಯಾರು ಮಾಡಕ್ ಹೋಗ್ಬೇಡ್ರಿ. ಎಲ್ಲರೂ ಸೊಸೈಟಿಗೆ ಸಹಕರಿಸಬೇಕು. ಎಲ್ಲರೂ ಒಗ್ಗಟ್ಟಾಗಿ ಒಂದಾದ್ರೆ ಮಾತ್ರ ನಾವು ಸೊಸೈಟಿ ನಡ್ಸಕ್ ಸಾಧ್ಯ. ಇದು ನಮ್ಮ ಸೊಸೈಟಿ ಮುಂದುವರಿಯಕ್ಕೆ ಭಾರಿ ಕಷ್ಟ ಆಗುತ್ತೆ. ಯಾಕಂದ್ರೆ ಯಾವ್ದು ಆದಾಯ ಇಲ್ಲ ನಮ್ಮ ಸೊಸೈಟಿನಲ್ಲಿ. ನಾವೇ ಇಲ್ಲಿ ಆದಾಯವನ್ನು ಕ್ರೋಢೀಕರಿಸಿಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಎಲ್ಲ ಜನರು, ಎಲ್ಲ ಡೈರೆಕ್ಟರ್ಗಳು ಎಲ್ಲರೂ ಸೇರಿದ್ರೆ ಮಾತ್ರ ಅನುಕೂಲವಾಗಿ ಮುಂದೆ ನಡೀತೈತೆ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ.
ಸೊಸೈಟಿಯಲ್ಲಿ ಸಾಲಗಳು ಸಕಾಲಕ್ಕೆ ಬರದೆ ಅವರನ್ನೇ ಮನೆ ಮನೆ ತಕ್ಕ ಹೋಗಿ ಸೈನ್ ಹಾಕ್ಸ್ಕೊಂಡು ಸಾಲ ರಿನ್ಯೂವಲ್ ಮಾಡ್ತಿದ್ದಾರೆ. ಸಕಾಲಕ್ಕೆ ಕಟ್ಟಿದ್ರೆ ಸೊಸೈಟಿ ಚೆನ್ನಾಗಿ ನಡೆಯುತ್ತೆ. ನೀವು ಕಟ್ಟದೇ ಇದ್ರೆ ಮುಂದೆ ಡಿಫಾಲ್ಟ್ ಆಗುತ್ತೆ, ಸೊಸೈಟಿ ಸಾಲನೇ ಸಿಗಲ್ಲ. ಈಗ ಸೊಸೈಟಿಗೆ ಹಣ ಇದ್ರೆ ಗೊಬ್ಬರ ಅದು ತಂದು ಮಾರಬಹುದು, ಇಲ್ಲ ಅಂದ್ರೆ ಏನು ಜನಗಳಿಗೆ ಅನುಕೂಲ ಮಾಡೋಕ್ಕಾಗಲ್ಲ. ಅದರಿಂದ ದಯವಿಟ್ಟು ನಾನು ಹೇಳೋದೊಂದು ಮಾತೇನಂದ್ರೆ, ಸಕಾಲ ಸಾಲ ತಗೊಂಡ್ರು ವರ್ಷ ಕಟ್ತಾ ಇದ್ರೆ ವರ್ಷ ರಿನ್ಯೂ ಆಗುತ್ತೆ, ಜನಗಳಿಗೆ ಅನುಕೂಲ ಆಗುತ್ತೆ ಅಂತೇಳಿ ಇವೆರಡು ಮಾತಾಡಿ ನನ್ನ ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸೊಸೈಟಿ ನಾನು ನೋಡಿದ್ಬಿಟ್ಟು ನಾವು 82ರಲ್ಲಿ ಬಂದಂತಾರು ಈ ಊರಿಗೆ. ಅವತ್ತಿನಿಂದ ಇವತ್ತಿನವರೆಗೂ ನೋಡಿದ್ರೆ ಸೊಸೈಟಿ ಇದೆಯೋ ಇಲ್ವೋ ಅನ್ನೋ ರೀತಿನಲ್ಲಿ ಬೆಳ್ಕೊಂಡ್ ಬಂದಿತ್ತು. ನಾವು ಇಲ್ಲಿ ಬಂದಿದ್ವಿ, ಇದ್ವಿ, ಆದ್ವಿ, ಓದ್ವಿ, ಎಲ್ಲ ನಡೀತು. ಸೊಸೈಟಿ ಸೆಕ್ರೆಟರಿಗಳು ಬರಲಿಲ್ಲ, ಆ ಸೆಕ್ರೆಟರಿ ಈ ಸೆಕ್ರೆಟರಿ ಎಲ್ಲ ಅಧ್ವಾನದ ಪರಿಸ್ಥಿತಿನಲ್ಲಾಗಿತ್ತು. ಕೊನೆಗೆ ಎಲ್ಲೋ ಒಂದು ಕಡೆ ನಮ್ಮ ರಂಗನಾಥ್ ಬಂದ ಮೇಲೆ ಸೊಸೈಟಿನ ಏಳಿಗೆಗೆ ಶ್ರಮಿಸಿ ಅವನು ಇವತ್ತು ಅಧ್ಯಕ್ಷನಾಗಿ ಇದನ್ನ ಒಂದು ಲೆಕ್ಕಕ್ಕೆ ತಂದು ಇವತ್ತು ಈ ದೊಡ್ಡಬಾಣಗೆರೆ ಸೊಸೈಟಿಗೆ ಈ ಸೀಟ್ ಹಾಕಿಸಿ ದೊಡ್ಡಬಾಣಗೆರೆಯಲ್ಲಿ ಸೊಸೈಟಿ ಐತೆ ಅನ್ನೋದನ್ನ ತೋರಿಸಿಕೊಟ್ಟಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂದ್ರೆ ದೊಡ್ಡಬಾಣಗೆರೆಯಲ್ಲಿ ರಂಗನಾಥಪ್ಪ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಮೇಲಾಗಿ ಇದಕ್ಕೆಲ್ಲ ಕಾರಣ ಅಂದ್ರೆ ನಮ್ಮ ದೊಡ್ಡಬಾಣಗೆರೆ ಸೊಸೈಟಿ ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಗುಜ್ಜಾರಪ್ಪನವರು ರಾಜಣ್ಣರ ಹತ್ರ ಹೋದಾಗ ಯಾವ ಕೆಲಸನೂ ರಾಜಣ್ಣವರು ಇಲ್ಲ ಅಂತ ಗುಜ್ಜಾರಪ್ಪ ಮುಂದೆ ಕಳಿಸಿರೋ ಜಾಯಮಾನವನ್ನೇ ನಾವು ನೋಡಿಲ್ಲ. ಸೊಸೈಟಿಗಾಗಿರ್ಬೋದು, ಇಲ್ಲಿಯ ಸದಸ್ಯರಿಗೆ ಸಾಲ ಕೊಡೋದಾಗಿರ್ಬೋದು, ಪ್ರತಿಯೊಂದು ಕೆಲಸವನ್ನು ಸಹ ಗುಜ್ಜಾರಪ್ಪರ ನೇತೃತ್ವದಲ್ಲಿ ಹೋದಾಗ ಅವರು ಇಲ್ಲ ಅಂತ ನಮ್ಮನ್ನು ಕಳಿಸಿರ ಇದನ್ನೇ ನಾನು ಸಹ ನೋಡಿಲ್ಲ. ಆದ್ರಿಂದ ಈ ಸೊಸೈಟಿ ಚೆನ್ನಾಗಿ ನಡ್ಕೊಂಡು ಹೋಗಿದೆ, ಮುಂದೆ ಸಹ ನಡ್ಕೊಂಡು ಹೋಗೋದಕ್ಕೆ ಒಳ್ಳೆಯ ಅಧ್ಯಕ್ಷರನ್ನ ನಾಮಕರಣ ಮಾಡಿ ಈ ಸೊಸೈಟಿ ಏಳಿಗೆ ಮಾಡಬೇಕು ಅಂತ ನಾನಾದ್ರೆ ಎಲ್ಲ ಸದಸ್ಯರಲ್ಲಿ ಕೇಳ್ಕೊಂತ ನನ್ನ ಎರಡು ಮಾತನ್ನ ಮುಗಿಸ್ತೇನೆ.
ಸಹಕಾರಿ ಸಂಘ ದೊಡ್ಡಬಾಣಗೆರೆ 24-24ನೇ ಸಾಲಿನ ಜಮಾ ಖರ್ಚು ಪಟ್ಟಿ. ಸದಸ್ಯರ ಷೇರು ಬಂಡವಾಳ 1,28,380. ಬ್ಯಾಂಕ್ ಖಾತೆಗಳು: ಜಿಲ್ಲಾ ಬ್ಯಾಂಕ್ ಚಾಲ್ತಿ ಖಾತೆ 2,77,653. ಸಿಬ್ಬಂದಿ ಠೇವಣಿ 36,000, ಕಾರ್ಯದರ್ಶಿ ಮುಂಗಡ 45,000. ಬ್ಯಾಂಕ್ ಸಾಲಗಳು: ಜಿಲ್ಲಾ ಬ್ಯಾಂಕ್ ಕೆಸಿಸಿ ಸಾಲ 2,73,20,000. ಸದಸ್ಯರ ಸಾಲಗಳು: ಕೆಸಿಸಿ 24 ಲಕ್ಷ, 2,74,15,000. ಹೂಡಿಕೆ: ಡಿಸಿಸಿ ಬ್ಯಾಂಕ್ ಎಕ್ಕೋ ಷೇರು 5,500 ರೂಪಾಯಿ. ಇತರೆ ಜವಾಬ್ದಾರಿಗಳು 15,500. ಚಿರಾಸ್ತಿ ಚರಾಸ್ತಿಗಳು: ಬೆಂಕಿ ನಂದಿಸುವ ಯಂತ್ರ ಕೊಂಡಿದ್ದು 11,850 ರೂಪಾಯಿ. ಮಾರಾಟಗಳು: ಖಾಲಿ ಚೀಲದಿಂದ 13,300.